ನಮಸ್ಕಾರ ಸ್ನೇಹಿತರೆ, H K T V Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಇದೇ ಮೇ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದಂದು ವಿಶೇಷವಾದಂಥ ಆಗಿ ಹುಣ್ಣಿಮೆ ಇದೆ. ಇದಕ್ಕೆ ಬುದ್ಧ ಪೂರ್ಣಿಮೆ, ವೈಶಾಖ ಹುಣ್ಣಿಮೆ ಅಂತಲೂ ಕರೀತಾರೆ. ಈ ಶಕ್ತಿಶಾಲಿ ಹುಣ್ಣಿಮೆ ದಿನ ಒಂದು ರೂಪಾಯಿ ನಾಣ್ಯವನ್ನು ಈ ಜಾಗದಲ್ಲಿ ಇಟ್ಟರೆ ಸಾಕು, ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ನೀವು ಅಂದುಕೊಂಡಿರುವ ಜೀವನ ನಿಮ್ಮದಾಗುತ್ತೆ. ಅಷ್ಟೇ ಅಲ್ಲ, ಈ ಒಂದು ರೂಪಾಯಿ ನಾಣ್ಯದಿಂದ ಈ ಒಂದು ಚಿಕ್ಕ ಕೆಲಸ ಮಾಡಿದ್ರೆ ಸಾಕು, ಕೋಟ್ಯಾಧಿಪತಿ ಕೂಡ ಆಗ್ತೀರಾ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಒಂದು ರೂಪಾಯಿ ನಾಣ್ಯವನ್ನು ಯಾವ ಜಾಗದಲ್ಲಿ ಇಡಬೇಕು ಮತ್ತು ಈ ಆಗಿ ಹುಣ್ಣಿಮೆಯ ತಿಥಿಯು ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯಗೊಳ್ಳುತ್ತದೆ ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಹಾಗಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬ್ರಹ್ಮಾಂಡ ನಾಯಕನಾದ ಮಹಾಶಿವನ ಆಶೀರ್ವಾದ ಸದಾ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಈ ಆಗಿ ಹುಣ್ಣಿಮೆ ತಿಥಿಯು ಸೋಮವಾರ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೈದು ಶ್ರೀ ವಿಶ್ವವಸುನಾಮ ಸಂವತ್ಸರ ವೈಶಾಖ ಮಾಸ ವಸಂತ ಋತು ಉತ್ತರಾಯಣ ಶುಕ್ಲ ಪಕ್ಷದಲ್ಲಿ ಮೇ ಹನ್ನೊಂದನೇ ತಾರೀಕು ಭಾನುವಾರ ರಾತ್ರಿ ಎಂಟು ಗಂಟೆ ಎರಡು ನಿಮಿಷಕ್ಕೆ ಪ್ರಾರಂಭವಾಗಿ ಮೇ ಹನ್ನೆರಡನೇ ತಾರೀಕು ಸೋಮವಾರ ರಾತ್ರಿ ಹತ್ತು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಹಾಗಾಗಿ ಈ ಹುಣ್ಣಿಮೆಗೆ ಅತ್ಯಂತ ಶಕ್ತಿಶಾಲಿ ಇದೆ ಅಂತ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳಲಾಗುವುದು. ಯಾಕಂದರೆ ಬುದ್ಧ ಜನಿಸಿದ್ದು ಇದೇ ದಿನನೇ, ಬುದ್ಧಗೆ ಸಿದ್ಧಿಯಾಗಿದ್ದು ಇದೇ ದಿನನೇ. ಗ್ರಂಥ ಪುರಾಣಗಳ ಪ್ರಕಾರ ವಿಷ್ಣುವಿನ ಒಂಬತ್ತನೇ ಅವತಾರ ಬುದ್ಧ ಎಂದು ಹೇಳಲಾಗುವುದು. ಅದಕ್ಕಾಗಿ ಈ ಆಗಿ ಹುಣ್ಣಿಮೆಯನ್ನು ಬುದ್ಧ ಪೌರ್ಣಿಮೆ ಅಂತ ಹೇಳಲಾಗುತ್ತದೆ.
ಒಂದು ರೂಪಾಯಿ ನಾಣ್ಯದಿಂದ ಯಾವ ಉಪಾಯ ಮಾಡಬೇಕು, ಈ ನಾಣ್ಯವನ್ನು ಯಾವ ಜಾಗದಲ್ಲಿ ಇಡಬೇಕು ಅಂತ ನೋಡೋದಾದರೆ, ಈ ಉಪಾಯವನ್ನು ಮಾಡಿದವರು ಜೀವನದಲ್ಲಿ ಯಾವುದೇ ಒಂದು ಸೋಲನ್ನು ಅನುಭವಿಸುವುದಿಲ್ಲ. ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಕಾಣ್ತಾ ಧನಲಾಭವನ್ನು ಕಾಣುವರು. ಯಾಕಂದರೆ ಈ ಉಪಾಯವನ್ನು ತಲಾತಲಾಂತರದಿಂದ ಪೂರ್ವಿಕರು ಮಾಡಿ ನೋಡಿ ಪ್ರಯೋಜನವನ್ನು ಕಂಡುಕೊಂಡಿದ್ದಾರೆ. ಹಾಗಾಗಿ ಜ್ಯೋತಿಷ್ಯ ಶಾಸ್ತ್ರದ ಸಿದ್ಧಿಶಾಸ್ತ್ರದಲ್ಲಿ ಈ ಉಪಾಯವನ್ನು ಅತ್ಯಂತ ಶಕ್ತಿಶಾಲಿ ಉಪಾಯ ಅಂತ ಪರಿಗಣಿಸಲಾಗಿದೆ. ಈ ಒಂದು ರೂಪಾಯಿ ನಾಣ್ಯದ ಉಪಾಯ ನಿಮ್ಮ ಕಷ್ಟಗಳು, ನೋವುಗಳು, ದುಃಖಗಳು ಎಲ್ಲ ದೂರ ಆಗುತ್ತೆ ಮತ್ತು ಮನೆಯಲ್ಲಿ ಕಲಹ, ಗಂಡ ಹೆಂಡತಿ ಜಗಳ, ಶತ್ರುನಾಶ ಕೂಡ ಆಗುತ್ತೆ. ಹಾಗೆ ನಿಮ್ಮ ಮನೆಗೆ ನರದೃಷ್ಟಿ ಆಗಿದ್ದರೆ, ಕೆಟ್ಟವರ ಕಣ್ಣು ದೃಷ್ಟಿ ಆಗಿದ್ದರೆ ಈ ಎಲ್ಲ ದೃಷ್ಟಿ ದೋಷಗಳು ಕೂಡ ನಿವಾರಣೆಯಾಗುತ್ತೆ. ಹಾಗೂ ಮಕ್ಕಳು ಮನೆಯಲ್ಲಿ ಮಾತು ಕೇಳದೇ ಇದ್ದರೆ, ಗಂಡ ಹೆಂಡತಿ ಮಾತು ಕೇಳದೇ ಇದ್ದರೆ, ಅಥವಾ ಹೆಂಡತಿ ಗಂಡನಿಗೆ ಮರ್ಯಾದೆ ಕೊಡದಿದ್ದರೆ, ಅತ್ತೆ ಮಾವಂದಿರ ಕಾಟ ಆಗಿದ್ದರೆ, ಅಥವಾ ನಾದಿನಿ ಮೈದುನರ ಕಾಟ ಆಗಿದ್ದರೆ, ದಾಯಾದಿಗಳ ಕಲಹ ಇದ್ದರೂ ಕೂಡ ನಿವಾರಣೆಯಾಗುತ್ತೆ. ಅಷ್ಟೊಂದು ಶಕ್ತಿ ಈ ಒಂದು ರೂಪಾಯಿ ನಾಣ್ಯದ ತಂತ್ರಕ್ಕಿದೆ. ಹುಣ್ಣಿಮೆ ಆಗಿರುವುದರಿಂದ ಈ ಉಪಾಯವನ್ನು ಮಾಡಿದರೆ ತುಂಬ ಶಕ್ತಿಶಾಲಿಯಾಗಿರುತ್ತೆ. ಒಂದು ರೂಪಾಯಿ ನಾಣ್ಯದಿಂದ ಕೇವಲ ನೀವು ಮಾಡಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ಸೋಮವಾರ ಹುಣ್ಣಿಮೆ ಇದೆ. ಈ ಹುಣ್ಣಿಮೆ ರಾತ್ರಿ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಒಳಗೆ ಈ ಉಪಾಯವನ್ನು ಮಾಡಿಡಬೇಕಾಗುತ್ತೆ. ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂದರೆ, ಒಂದು ಚಂಬು ನೀರು ತಗೊಳ್ಳಿ. ಮೊದಲಿಗೆ ಒಂದು ರೂಪಾಯಿ ನಾಣ್ಯವನ್ನು ತೆಗೆದುಕೊಳ್ಳಿ.
ಒಂದು ರೂಪಾಯಿ ಮಾತ್ರ ಆಗಿರಬೇಕು, ಎರಡು ರೂಪಾಯಿ ಆಗಿರಬಾರದು. ನಂತರ ಐದು ಅರಳಿ ಮರದ ಎಲೆಗಳನ್ನು ತೆಗೆದುಕೊಳ್ಳಿ ಹಾಗೂ ಬೇವಿನ ಸೊಪ್ಪನ್ನು ತೆಗೆದುಕೊಳ್ಳಬೇಕಾಗುತ್ತೆ. ನಂತರ ಒಂದು ಚೆಂಬಿನಲ್ಲಿ ನೀರು ತಗೊಂಡಿರ್ತೀರಲ್ಲ, ಅದಕ್ಕೆ ಮೂರು ಅರಳಿ ಮರದ ಎಲೆಗಳನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಆ ಎಲೆಗಳನ್ನು ಪೂರ್ತಿಯಾಗಿ ನೀರಿನಲ್ಲಿ ಹಾಕಬೇಕು. ಅರಳಿ ಮರದ ಎಲೆಗಳನ್ನು ಯಾಕೆ ಹಾಕಬೇಕಂತ ಹೇಳಿದರೆ, ಇದು ಬುದ್ಧ ಪೂರ್ಣಿಮೆ ಆಗಿರುವುದರಿಂದ ಬುದ್ಧನಿಗೆ ಸಿದ್ಧಿ ಆಗಿರುವಂಥ ಒಂದು ಹುಣ್ಣಿಮೆ ಅಂತಲೇ ಹೇಳಬಹುದು. ಹಾಗಾಗಿ ಈ ಹುಣ್ಣಿಮೆಗೆ ತುಂಬ ಶಕ್ತಿಶಾಲಿ ಅಂತಲೇ ಪರಿಗಣಿಸಲಾಗಿದೆ. ಚೆಂಬಿನಲ್ಲಿ ಈ ಅರಳಿ ಮರದ ಮೂರು ಎಲೆಗಳನ್ನು ಹಾಕಿ ಅದರ ಮೇಲೆ ಒಂದು ರೂಪಾಯಿ ನಾಣ್ಯವನ್ನು ಹಾಕಬೇಕಾಗುತ್ತೆ. ಹಾಕಿ ನಂತರ ಮೇಲೆ ಬೇವಿನ ಸೊಪ್ಪನ್ನು ಆ ನೀರಿನಲ್ಲಿ ಹಾಕಬೇಕಾಗುತ್ತೆ. ಬೇವಿನ ಸೊಪ್ಪು ಹಾಕೋದ್ರಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ದೂರ ಆಗಿ ಪಾಸಿಟಿವ್ ಎನರ್ಜಿ ಅನ್ನೋದು ಬರುತ್ತೆ. ನಂತರ ಈ ಎರಡು ಎಲೆ ಇರುತ್ತಲ್ಲ ಅರಳಿ ಮರದ ಎಲೆ, ಚೆಂಬಿನ ಆ ಕಡೆ ಒಂದು ಈ ಕಡೆ ಒಂದು ಇಡಬೇಕಾಗುತ್ತೆ. ಇಟ್ಟು ಇದರ ಮೇಲೆ ಎರಡು ಎಲೆಯ ಮೇಲೆ ದೀಪವನ್ನು ಹಾಕಬೇಕಾಗುತ್ತೆ. ದೀಪ ಹಾಕಿದ ನಂತರ ಈ ಚೆಂಬಿನಲ್ಲಿ ಅರಿಶಿಣ ಕುಂಕುಮವನ್ನು ಹಾಕಬೇಕು. ಹಾಕಿದ ನಂತರ ಚೆಂಬಿನ ಮೇಲೆ ನಿಮ್ಮ ಎರಡೂ ಕೈಯನ್ನು ಇಟ್ಟು ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಈ ಉಪಾಯವನ್ನು ಯಾವ ಜಾಗದಲ್ಲಿ ಇಡಬೇಕು, ಯಾವ ಜಾಗದಲ್ಲಿಟ್ಟು ಮಾಡ್ಕೊಳ್ಬೇಕಂದ್ರೆ ನಿಮ್ಮ ದೇವರ ಕೋಣೆಯಲ್ಲಿ ಮಾಡಬೇಕಾಗುತ್ತೆ ವಿಶೇಷವಾಗಿ. ಯಾಕಂದರೆ ನಿಮ್ಮ ಮನೆ ದೇವರ ಆಶೀರ್ವಾದವೂ ಕೂಡ ನಿಮಗೆ ಬೇಕಾಗಿರುತ್ತೆ. ಈ ಒಂದು ರೂಪಾಯಿ ನಾಣ್ಯದ ಉಪಾಯವನ್ನು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಟು ಮಾಡಬೇಕಾಗುತ್ತೆ. ಸಂಕಲ್ಪ ಯಾವ ರೀತಿ ಇರಬೇಕಂದ್ರೆ ಮನಸ್ಸಿನಲ್ಲಿ ಯಾವುದೇ ಕಲ್ಮಶ ಇರಬಾರ್ದು, ಶ್ರದ್ಧೆ ಭಕ್ತಿಯಿಂದ ಸಂಕಲ್ಪ ಮಾಡ್ಕೊಳ್ಬೇಕಾಗುತ್ತೆ. ಮುಂದೆ ನೀವು ಏನಾಗಬೇಕು ಹಾಗೂ ನೀವು ಏನು ಅಂದ್ಕೊಂಡಿರ್ತೀರಾ, ನಿಮ್ಮ ಜೀವನ ಯಾವ ರೀತಿ ಇರಬೇಕು ಅಂತ ನೀವು ಸಂಕಲ್ಪ ಮಾಡ್ಕೊಳ್ಬೇಕಾಗುತ್ತೆ. ಹಾಗೂ ನಿಮ್ಮ ಮನೆಯಲ್ಲಿ ಕೆಟ್ಟ ದೃಷ್ಟಿ ಇದ್ದಿದ್ರೆ ಅದನ್ನು ನಿವಾರಣೆ ಆಗಲಿ ಅಂತ, ಮತ್ತು ನಿಮ್ಮ ಕುಟುಂಬದಲ್ಲಿ ಯಾವುದೇ ಕಲಹ ಸಮಸ್ಯೆ ಇದ್ದರೆ ದೂರ ಆಗಲಿ ಅಂತ ನಿಮ್ಮೆಲ್ಲ ಕಷ್ಟ ನೋವು ದುಃಖವನ್ನು ಹೇಳ್ಕೊಳ್ಳಿ. ಈ ರೀತಿ ಸಂಕಲ್ಪ ಮಾಡಿದ ನಂತರ ನೀವು ಹೋಗಿ ಮಲಗಬೇಕಾಗುತ್ತೆ. ಈ ಸಂಕಲ್ಪವನ್ನು ನಿಮ್ಮ ಎಲ್ಲ ಕೆಲಸ ಮುಗಿದ ನಂತರ ಇನ್ನೇನು ಮಲಗ್ತಾ ಇದ್ದೀರಾ ಅನ್ನೋ ಟೈಮಿನಲ್ಲಿ ಈ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಇದಾದ ನಂತರ ಬೆಳಿಗ್ಗೆ ಎದ್ದ ತಕ್ಷಣ ಆ ಎರಡು ಎಲೆಯನ್ನು ದೀಪ ಹಾಕಿರ್ತಾರಲ್ಲ, ಆ ಎರಡು ಎಲೆಯನ್ನು ಕೂಡ ಆ ಚೆಂಬಿನಲ್ಲಿ ಹಾಕಿಕೊಂಡು ಬೆಳಿಗ್ಗೆ ಎದ್ದ ತಕ್ಷಣ ಅರಳಿ ಮರಕ್ಕೆ ಈ ನೀರನ್ನು ಹಾಕಬೇಕಾಗುತ್ತೆ. ನೀರನ್ನು ಹಾಕಿದ ನಂತರ ಆ ಒಂದು ರೂಪಾಯಿ ನಾಣ್ಯವನ್ನು ನೀವು ಎತ್ಕೊಂಡು ಬರಬೇಕಾಗುತ್ತೆ. ಆ ಒಂದು ರೂಪಾಯಿ ನಾಣ್ಯವನ್ನು ನೀವು ಯಾರಿಗಾದರೂ ದಾನವನ್ನು ಮಾಡಬೇಕು. ದಾನವನ್ನು ಹೇಗೆ ಮಾಡಬೇಕಂದ್ರೆ, ಆ ಒಂದು ರೂಪಾಯಿ ನಾಣ್ಯವನ್ನು ನೀವು ಬೇರೆ ನೋಟಿಗೆ ಮುಟ್ಟಿಸಿಕೊಂಡು ಅದರಿಂದ ನಿಮಗೆ ಯಾರಿಗೆ ಸಹಾಯ ಮಾಡಬೇಕನ್ಸುತ್ತೋ ಅಥವಾ ಅದರಿಂದ ಯಾರಿಗೋ ಅನಿವಾರ್ಯ ಆಗಿರುತ್ತೋ ಊಟ, ಅವರಿಗೆ ಊಟವನ್ನು ಕೊಡ್ಬೋದು ಅಥವಾ ತರಕಾರಿ, ಹಣ್ಣು, ರೇಷನ್ನು ಏನು ಬೇಕಾದರೂ ಕೊಡ್ಬೋದು. ಇಷ್ಟೇ ಸ್ನೇಹಿತರೆ, ಈ ಚಿಕ್ಕ ತಂತ್ರವನ್ನು ಈ ಹುಣ್ಣಿಮೆ ದಿನವಂದು ನೀವು ಏನಾದರೂ ಮಾಡಿದ್ದೇ ಆದರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು, ಸಮಸ್ಯೆಗಳು, ಕರ್ಮಫಲಗಳು ದೂರವಾಗುವುದು ಖಚಿತ. ನಿಮ್ಮ ಎಲ್ಲ ಸಮಸ್ಯೆಗಳು ದೂರವಾದ ನಂತರ ನೀವು ಶ್ರೀಮಂತರಾಗುವುದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಅಷ್ಟೊಂದು ಶಕ್ತಿ ಈ ತಂತ್ರಕ್ಕಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಆಗಿ ಹುಣ್ಣಿಮೆಯ ದಿನದಂದು ಒಂದು ರೂಪಾಯಿ ನಾಣ್ಯದಿಂದ ಯಾವ ರೀತಿ ಉಪಾಯವನ್ನು ಮಾಡಬೇಕಂತ ತಿಳಿಸ್ಕೊಟ್ಟಿದ್ದೇವೆ. ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ನಿಮ್ಮಿಂದ ಅವರಿಗೂ ಉಪಯೋಗ ಆಗಬಹುದು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.